ಶಿವರಾತ್ರಿಯ ದಿನದಂದು ಶಿವನಿಗೆ ನೀವು ಪೂಜಿಸುವಾಗ ಅಪ್ಪಿತಪ್ಪಿಯೂ ಇವುಗಳನ್ನು ಸಮರ್ಪಿಸಬಾರದು, ಎಚ್ಚರ. ನಾವು ಶಿವನಿಗೆ ಪೂಜಿಸುವಾಗ ನಮಗೆ ತಿಳಿಯದೇನೆ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಇದರಿಂದ ದೇವರ ಆಗ್ರಹಕ್ಕೆ ಗುರಿಯಾಗಬೇಕಾಗಿ ಬರಬಹುದು. ಇದರಿಂದ ಈ ತಪ್ಪುಗಳು ನಡೆಯದಂತೆ ಎಚ್ಚರ ವಹಿಸಿ. ಅದು ಏನು ಎಂದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. 1. ಎಳೆನೀರನ್ನು ಶಿವಲಿಂಗದ ಮೇಲೆ ಹಾಕಬಾರದು. 2. ಪರಮೇಶ್ವರನಿಗೆ ತುಳಸಿ ಎಲೆಗಳನ್ನು ಇಡಬಾರದು. 3. ಮಹಾಶಿವನಿಗೆ ಬಿಲ್ಪತ್ರೆ ಇಲ್ಲದೇನೆ ಪೂಜಿಸಬಾರದು. 4. ಪರಮೇಶ್ವರನಿಗೆ ಸಂಪಿಗೆಯ ಹೂವಿನಿಂದ ಪೂಜಿಸಬಾರದು. 5. ಶಿವನ ಪೂಜೆಗೆ ಗೇದಿಗೆಯ ಹೂವನ್ನು ಸಮರ್ಪಿಸಬಾರದು. 6. ಶಿವಲಿಂಗಕ್ಕೆ ಯಾವ ಕಾರಣಕ್ಕೂ ಕುಂಕುಮವನ್ನು ಇಡಬಾರದು. 7. ಅಷ್ಟಮಿ, ನವಮಿ, ಅಮಾವಾಸ್ಯೆ, ಪೂರ್ಣಮಿ, ಸೋಮವಾರ ಈ ದಿನಗಳಂದು ಬಿಲ್ವಪತ್ರೆಯನ್ನು ಕೀಳಬಾರದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.